ಅಲ್ಲ, ಅಷ್ಟು ಕರೆಕ್ಟಾಗಿ ಓಡ್ ಬಂದ್ರೂ ಅವ್ರು ಬಟ್ಟೆ ಹೋಗೋರಲ್ಲ, ನಾವಿಲ್ಲಿ ಬಂದು ಬಸ್ ಸ್ಟ್ಯಾಂಡ್ ಕಾಯೋ ಥರ ಆಗೋಯ್ತಲ್ಲ. ನಮ್ಮ ಆರ್ಯನ್ ಕರಾಟೆಗೋಸ್ಕರ ನಾವು ಬಂದು ಇಲ್ಲಿ ಬಸ್ ಸ್ಟ್ಯಾಂಡ್ ಕಾಯ್ತಾ ಇದೀವಿ. ಬೆಳಗಿನ ಜಾವ ಐದೂವರೆಗೆ ಓಡ್ ಬಂದಿದ್ದೀವಿ, ನಾಲ್ಕೂವರೆಗೆ ಎದ್ದಿದ್ದೀವಿ.
ಸಕಲೇಶ್ಪುರ ಗಾಡಿ ಸಕಲೇಶ್ಪುರ ಗಾಡಿ ಫುಲ್ ತುಂಬ ಬಿಟ್ಟೈತೆ ನೋಡಿ. ಸಕಲೇಶ್ಪುರ ನೆಕ್ಸ್ಟ್ ನೋಡಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಶುಕ್ರವಾರ, ವಾರದ ದಿವಸ. ಸೊ ನಾವು we have to try our self to keep love. ಅಂದರೆ ನಾವು ಸ್ವಲ್ಪ ನಮಗೋಸ್ಕರ ಟೈಮ್ ಕೊಟ್ಕೋಬೇಕು ಅಂತ ಯೋಚನೆ ಮಾಡಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ತಲೆ ಕೂದಲನ್ನು ಸ್ವಲ್ಪ ಸ್ವಲ್ಪ ಪ್ಯಾಂಪ್ರಿಂಗ್ ಮಾಡ್ತಾ ಇದ್ದೀವಿ. ಹೇಗೆ ತಲೆ ಕೂದಲನ್ನು ಪ್ಯಾಂಪ್ರಿಂಗ್ ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ದೀರಾ? ತಲೆ ಕೂದಲನ್ನು ಪ್ಯಾಂಪ್ರಿಂಗ್ ಮಾಡೋದು ಅಂದರೆ ತಲೆ ಕೂದಲನ್ನು ಮುದ್ದು ಮಾಡೋದು. ಮುದ್ದು ಮಾಡೋದು ಅಂದರೆ ಆ ಕಣ್ಣೆಲ್ಲ ಉರಿತಾ ಇದೆ. ಆ್ಯಕ್ಚುಲಿ ನನ್ನ ತಲೆ ಕೂದಲು ಸ್ವಲ್ಪ ಉದ್ದ ಇತ್ತು, ಇವಾಗಲೂ ಇದೆ, ಸ್ವಲ್ಪ ಇದೆ, ಜಾಸ್ತಿ ಇಲ್ಲ. ಬಟ್ ಏನಪ್ಪ ವಿಷಯ ಅಂತಂದರೆ ಪೇಸ್ಟ್. ಏನು ಪೇಸ್ಟ್ ಗೊತ್ತಾ ಇದು? ಇದನ್ನು ಈರುಳ್ಳಿ ಮತ್ತು ಎಲೋವೆರಾ ಪೇಸ್ಟ್. ಸೊ ತಲೆ ಕೂದಲನ್ನ ಪ್ಯಾಂಪ್ರಿಂಗ್ ಮಾಡೋದು ಅಂದರೆ ಹೀಗೆ ಮಾಡ್ತಾ ಇದ್ದೀನಿ. ಯಾರೋ ಹೇಳಿದ್ರು ಈರುಳ್ಳಿ ಹಾಕಿದ್ರೆ ತಲೆ ಕೂದಲು ಇದು ಏನು ಉದ್ರಿರುತ್ತಲ್ಲ ಆ ಜಾಗದಲ್ಲಿ ಮತ್ತೆ ಬೆಳೆಯತ್ತಂತೆ. ಸೊ ಹಾಗಾಗಿ ನಾನು ಈರುಳ್ಳಿ ಮತ್ತು ಎಲೋವೆರಾನ ಎರಡನ್ನೂ ಸೇರಿಸಿ ಚೆನ್ನಾಗಿ ಮಿಕ್ಸಿನಲ್ಲಿ ರುಬ್ಬಿ ತಲೆ ಕೂದಲಿಗೆ ಹಚ್ತಾ ಇದ್ದೀನಿ, ಮಸಾಜ್ ಮಾಡ್ತಾ ಇದ್ದೀನಿ ಹಾಗೆ ಹಚ್ಕೊಂಡು ಹಚ್ಕೊಂಡು. ಹಾಗೆ ನೋಡಿ ಇಲ್ಲಿ ಕಣ್ಣಲ್ಲಿ ನೀರು ಕೂಡ ದಳ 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 ಅಂತ ಬರ್ತಾ ಇದೆ. ಏನು ಮಾಡಲಿ ಏನು ಮಾಡಲಿ, ಏನು ಮಾಡೋಕ್ಕಾಗಲ್ಲ, because ನನಗೆ ತಲೆ ಕೂದಲು ಸ್ವಲ್ಪ ಉದುರ್ತಾ ಇದೆ. ತಲೆ ಕೂದಲು ಏನಿದೆಯಲ್ಲ ಇದು main important part of our pay face. ನಮ್ಮ ಮುಖ ಚೆನ್ನಾಗಿ ಕಾಣಬೇಕು ಅಂದರೆ ನಮ್ಮ ಕೂದಲು ಸೊಂಪಾಗಿ ಇರಬೇಕು, ತಲೆ ಕೂದಲು ಸೊಂಪಾಗಿ ಬೆಳಿಬೇಕು, ಆಗ ನಮ್ಮ ಮುಖ ತುಂಬ ಚೆನ್ನಾಗಿ ಕಾಣಿಸುತ್ತೆ. So I believe on that. ಹಾಗಾಗಿ ನಾನು ಎಷ್ಟೆಷ್ಟು ಸಿಕ್ಕತ್ತೋ ಅಷ್ಟಷ್ಟು ರೆಮಿಡಿಗಳನ್ನು ಟ್ರೈ ಮಾಡ್ತಾಯಿದ್ದೀನಿ. ಆ ಫುಲ್ಲು ಉರಿತಾ ಇದೆ, ಕಣ್ಣೆಲ್ಲ ಉರಿತಾ ಇದೆ. ಏನೇನೆಲ್ಲ ಕಷ್ಟಪಡಬೇಕು ನೋಡಿ. ಸುಮ್ಮನೆ ಕಮೆಂಟ್ಗಳನ್ನ ಮಾಡ್ತೀರಾ, ಆಹಾ ಅಲ್ಲಿ ನೋಡ್ರಿ ಹಂಗೆ, ಅಲ್ಲಿ ನೋಡ್ರಿ ಹಿಂಗೆ, ಅದು ಇದು ಅಂತ. ಬಟ್ ನಮ್ಮ ಕಷ್ಟ ಯಾರಿಗೆ ಹೇಳೋಣ, ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ನೀವೇ ಹೇಳಿ. ಕಣ್ಣೆಲ್ಲ ಎಷ್ಟು ಉರಿತಾ ಇದೆ ನೋಡಿ, ನೀರು, ಕಣ್ಣಲ್ಲಿ ನೀರು. ಅಯ್ಯಪ್ಪ, ನೀವು ಇದನ್ನು ಟ್ರೈ ಮಾಡಲೇಬೇಕು. ರಿಸಲ್ಟು ನನಗಿನ್ನೂ ಗೊತ್ತಿಲ್ಲ, because ನಾನು ರಿಸಲ್ಟ್ ಬಂದರೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ರಿವ್ಯೂ ಕೊಡ್ತೀನಿ. ನಾನು ಯಾವುದೇ ರೀತಿ ಪ್ರಮೋಷನ್ ಗಿಮೋಷನ್ ಅದು ಇದು ಅಂತ ಏನಿಲ್ಲ, ಆಯಿಲ್ ಗೀಲ್ ಅಂತ ಯಾವ ಪ್ರಮೋಷನ್ನು ನಾನು ಮಾಡಲ್ಲ. ನಾನೇ ಓನ್ ಆಯಿಲ್ನ ಪ್ರಿಪೇರ್ ಮಾಡಿ ನಿಮ್ಗೆ ಹೇಳಿದೆ, ನಾನು ಓನ್ ಆಯಿಲ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಹಚ್ಚಿದ ಮೇಲೆ ನನ್ನ ತಲೆ ಕೂದಲನ್ನ ನಾನು ಕಟ್ ಮಾಡಿಸಿದ್ದೆ, ಅದು ಇಷ್ಟುದ್ದ ಬೆಳೆದಿದೆ ಅಂತ. ಸೊ ಅದ್ರ ಜೊತೆಗೆ ಇವನ್ನು ಮಾಡ್ತಾಯಿದ್ದೀನಿ. ಇದನ್ನು ಮಾಡಿದ್ರೆ ಆ ಒಳ್ಳೆಯದಾಗುತ್ತಂತೆ. ಸ್ಕ್ಯಾಲ್ಪಿಗೆ ಚೆನ್ನಾಗಿ ನೀವು ಇದನ್ನು ಹಚ್ಚಬೇಕಾಗತ್ತೆ, because ಸ್ಕ್ಯಾಲ್ಪಲ್ಲೇ ಅಲ್ವಾ ರೂಟ್ ಇರೋದು. ಸೊ ಹಾಗಾಗಿ ಚೆನ್ನಾಗಿ ಸ್ಕ್ಯಾಲ್ಪಿಗೆ ಹಚ್ಚಿ. ಕಣ್ಣು ಮಾತ್ರ ಭಯಂಕರ ಉರುತ್ತದೆ ಮಾರ್ರೆ, ಕಣ್ಣು ಅಬ್ಬಾ ಸಾವು. ಕಣ್ಣು ಉರಿಯತ್ತೆ ಅಂತ ಹೇಳ್ಬಿಟ್ಟು ಬಿಟ್ಕೊ ಬಿಟ್ಟು ಬಿಡಬೇಡಿ, ಬಿಟ್ಟರೆ ಆಗಲ್ಲ. ಏನಾದರೂ ಒಂದು ಒಳ್ಳೇದಾಗಬೇಕು ಅಂತಂದರೆ ಸ್ವಲ್ಪ ಈ ಥರದ್ದೆಲ್ಲ ನಾನು ಸ್ಟ್ರಗ್ಲಿಂಗ್ ಮಾಡಬೇಕಾಗತ್ತೆ. ಅದು ಆವಾಗಲೇ ತಾನೇ ನಮಗೆ ರಿಸಲ್ಟ್ ಬರೋದು. ಸೊ ಹಾಗಾಗಿ ಒಂದು ಈರುಳ್ಳಿ ತಗೊಂಡಿದ್ದೀನಿ, ಒಂದಿಷ್ಟುದ್ದ aloe vera, my favourite herb it's aloe vera. ಕಣ್ಣು ಬಿಟ್ಕೊಂಡು ಹೇಳೋದಕ್ಕಾಗ್ತಿಲ್ಲ, ತುಂಬ ಉರಿತದೆ. My favourite herb is aloe vera. ನಾನು ಲಾಸ್ಟ್ ವೀಡಿಯೋದಲ್ಲೇ ನಿಮ್ಗೆ ಹೇಳಿದ್ದೀನಿ. ಸೊ ಹಾಗಾಗಿ ಅಲೋವೆರಾ ಮತ್ತು ಈರುಳ್ಳಿ ತಗೊಂಡು ಚೆನ್ನಾಗಿ ಪೇಸ್ಟ್ ಮಾಡಿ ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಕಾಳು ಹಾಕಿದ್ರು ಒಳ್ಳೇದಾಗ್ತದೆ. ಆದರೆ ಮೆಂತ್ಯ ಕಾಳು ಏನು ಗೊತ್ತಾ, ಹಿಂದಿನ ದಿವಸನೇ ರಾತ್ರಿ ನೆನೆಸಿಟ್ಟಿದ್ರೆ ರುಬ್ಬಕ್ಕೆ ಈಸಿಯಾಗಿಬಿಡುತ್ತೆ. ಬಟ್ ನಂದೇನಿಲ್ಲ, ನನಗೆ ಸ್ವಲ್ಪ I am totally busy, ಸ್ವಲ್ಪ ಅಲ್ಲ ಫುಲ್ಲಿ ಬ್ಯುಸಿ. ಸೊ ಹಾಗಾಗಿ ಇನ್ಸ್ಟೆಂಟಾಗಿ ಏನೇನು ಸಿಕ್ಕತ್ತೋ ಅದನ್ನು ಮಾಡ್ಕೋಬೇಕು ಅನ್ನೋದು ನನ್ನ ಐಡಿಯಾ. ನಂದು ಒನ್ ಆಫ್ ಫ್ರೆಂಡ್ ಹೇಳ್ತಾ ಇದ್ಲಿ ಯಾವಾಗಲೂ, ಅಕ್ಕ ಮಾರ್ನಿಂಗ್ ಎದ್ದು ನೀನು ಬೇರೆ ಏನೂ ಅದು ಇದು ಅಂತ ಕೇಳ್ಬಿಟ್ಟು ತಲೆ ಕೆಡಿಸ್ಕೊಳ್ದಲ್ಲೇ ಮನೇದು ಏನಿದೆಯೋ ತಿಂಡಿ ಅಡುಗೆ ಎಲ್ಲನೂ ಮುಗಿಸ್ಬಿಟ್ಟು ಸೀದಾ ನಿನ್ನ ನೀನು ಪ್ಯಾಂಪ್ರಿಂಗ್ ಮಾಡ್ಕೊ ಫಸ್ಟು ಅಂತ. ನನಗದು ತುಂಬ ಸತ್ಯ ಅಂತ ಅನಿಸ್ತೆ ಅನ್ಸ್ ಅನಿಸಿದೆ. Because ನಮ್ಮನ್ನು ನಾವೇ ತಾನೇ ಪ್ಯಾಂಪ್ರಿಂಗ್ ಮಾಡ್ಕೋಬೇಕು, ನಮ್ಮನ್ನು ಬೇರೆಯವ್ರು ಯಾರಾದರೂ ಪ್ಯಾಂಪ್ರಿಂಗ್ ಮಾಡಕ್ಕೆ ಬರ್ತಾರ? ನೋ, ಬರಲ್ಲ. ನಮ್ಮ ಬಗ್ಗೆ ನಮ್ಮ ಕಾಳಜಿ ನಮಗೆ ಇರಲೇಬೇಕು. ಕಣ್ಣಲ್ಲೆಲ್ಲ ಮೂಗಲೆಲ್ಲ <laughs> ನೀರು ಬರ್ತಿದೆ ಮಾರ್ರಿ, ನೀರು ತೊಂದರೆ ಇಲ್ಲ ಸದ್ಯದಲ್ಲಿ ಎಲ್ಲಿಂದನಾದ್ರು ನೀರು ಬರಲಿ, ಸಮಸ್ಯೆ ಇಲ್ಲ. ಆದರೆ ನಮ್ಮ ತಲೆ ಕೂದಲು ನೀಟಾಗಿ ಬೆಳೆದ್ರೆ ಸೂಪರ್ ಸೂಪರ್ ಡೂಪರ್ ಖುಷಿ ಕೊಡುತ್ತೆ ನನಗೆ, ಸೂಪರ್ ಖುಷಿ ಕೊಡುತ್ತೆ. ಒಂದು ಇಷ್ಟು ದಪ್ಪದ ಒಂದು ಈರುಳ್ಳಿ ತಗೊಬಿಟ್ಟು ಅದಕ್ಕೊಂದು ಸ್ವಲ್ಪ ಅಲೋವೆರಾ ಹಾಕ್ಬಿಟ್ಟು ನೀವು ಹಾಕಿ ನೋಡಿ. ನಂದು ಇಷ್ಟು ಡೆನ್ಸಿಟಿ ಇರುವಂಥ ತಲೆ ಕೂದಲಿಗೆ ಒಂದು ಈರುಳ್ಳಿ ಸಾಕಾಗತ್ತೆ. ಇಷ್ಟು ಡೆನ್ಸಿಟಿ ಇದೆ, ಇದಕ್ಕೆ ಒಂದು ಈರುಳ್ಳಿ ಸಾಕಾಗತ್ತೆ. ಚಿಕ್ಕ ಅಂದರೆ ಸ್ವಲ್ಪ ಕಮ್ಮಿ ಇತ್ತು ಅಂದರೆ ಅರ್ಧ ಈರುಳ್ಳಿ ಸಾಕಾಗತ್ತೆ ಅನಿಸುತ್ತೆ. ಸೊ ತೊಳಿಬೇಕಾದ್ರೆ ನೀವು ಚೆನ್ನಾಗಿ ತೊಳಿಬೇಕು, ಯಾಕೆಂದರೆ ಈರುಳ್ಳಿ ಎಲ್ಲ ಪೇಸ್ಟ್ ಇರುತ್ತಲ್ವ, ಅದು ಒಂದಷ್ಟು ಜನ ಅದರದ್ದು ಪೇಸ್ಟ್ ಸೇರಿಸಿ ಹಚ್ಚಲ್ಲ, ಹಾಗೇನೇ ನೀರನ್ನು ಹಿಂಡ್ಕೊಂಬಿಟ್ಟು ಹಚ್ತಾರೆ. ಬಟ್ ನಾನು ಪೇಸ್ಟ್ ಸಮೇತ ಹಚ್ತಾ ಇದ್ದೀನಿ. ಪೇಸ್ಟ್ ಸಮೇತ ಹಚ್ಚಿದ್ರೆ ಅದು ಅದರಲ್ಲಿರೋವಂಥದ್ದು ಎಲ್ಲ ಅಂಶಗಳು ಸಮೇತ ನಮಗೆ ಸಿಕ್ಕತ್ತೆ ಅಂತ ಅಷ್ಟೇ, ಬರೀ ನೀರು ಇದು ಮಾಡ್ಕೊಳ್ಳಲ್ಲ. ನೆಕ್ಸ್ಟ್ ಇನ್ನೂ ಒಂದು ಮಾಡಬೇಕು, ಅದನ್ನು ಇನ್ನೊಂದು ದಿವಸ ತೋರಿಸ್ತೀನಿ ಆಯಿತಾ. ಬಟ್ ಇದನ್ನು ಮಾಡೋದನ್ನು ಮರಿಬೇಡಿ. ನನ್ನ ನನಗೆ ಚೆನ್ನಾಗಿ ಅನಿಸುತ್ತೆ. ಕಣ್ಣು ಸ್ವಲ್ಪ ಉರಿಯತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಉರಿದ್ರೆ ಉರಿ ನಡೆಯುತ್ತೆ. ಸೊ ಫೈನಲಿ ಫೈನಲಿ ಹೀಗೆ ಫುಲ್ಲೆಲ್ಲ ರೆಡಿ ಆಗಿದೆ. ಹಚ್ಬಿಟ್ಟಿದ್ದೀನಿ ಪೂರ್ತಿ ಸಂಪೂರ್ಣವಾಗಿ ಈರುಳ್ಳಿ ಮತ್ತು ಅಲೋವೆರಾ ಪೇಸ್ಟ್ನ ತಲೆಗೆ ಹಚ್ಚಿದ್ದೀನಿ. ತುಂಬ ಉದ್ರತ್ತೆ, ಅದೇನು ಅಂತ ಗೊತ್ತಿಲ್ಲ. ಅದು ವಿಟಮಿನ್ಸ್ ಕಡಿಮೆ ಇರೋದಕ್ಕೋ ಅಥವಾ ಬೇರೆ ಏನಾದರೂ ಸಮಸ್ಯೆನೋ ಟೆನ್ಷನ್ಸ್ಗಳಿಗೋ ಏನು ಅಂತ ಗೊತ್ತಿಲ್ಲ. ಅದೇನು ಗೊತ್ತು, ಯಾವಾಗಲೂ ಉದ್ರದ ಮೇಲೆ ಯೋಚನೆ ಮಾಡಿದ್ರೆ ಪ್ರಯೋಜನ ಇಲ್ಲ, ಉದ್ರೋಕ್ಕಿಂತ ಮೊದಲೇ ಯೋಚನೆ ಮಾಡಬೇಕು. ಏನಂತೀರ? ಯಾವಾಗಲೂ ಅಷ್ಟೇ, ನಾವು ಒಂದೊಂದು ಸರಿ ಅಂಥ ತಪ್ಪುಗಳನ್ನ ಮಾಡ್ಕೋತೀವಿ. Massage, head massage is more important. ನೀವು ಹೆಡ್ ಮಸಾಜ್ನ ಮಾಡ್ಕೋಬೇಕು ಚೆನ್ನಾಗಿ. ನೀವು ಅದನ್ನೆಲ್ಲ ತಿಕ್ಕಿದ ಮೇಲೆ ಲೈಟಾಗಿ ಒಂದೊಂದು ಟ್ಯಾಪ್ ಮಾಡಿ, because massage ಮಾಡಿ ಟ್ಯಾಪ್ ಮಾಡಿದಾಗ ಒಳಗಡೆ ಏನಿರುತ್ತಲ್ಲ ಸೆಲ್ಸಿಂದು ರಂಧ್ರಗಳು, ಅದು ಓಪನ್ ಆಗುತ್ತಂತೆ. ಸೊ ಹೊಸ ತಲೆ ಕೂದಲು ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸ್ವಲ್ಪ ಇದು ನೀರಿನ ಅಂಶನೂ ಬಿಟ್ಕೊಳ್ಳುತ್ತೆ ಇದರಲ್ಲಿ, ಇಲ್ಲೆಲ್ಲ ನೀರೆಲ್ಲ ಇಳಿಯೋದಕ್ಕೆ ಶುರುವಾಗತ್ತೆ, ತೊಂದರೆ ಇಲ್ಲ. ಸೊ ಫೈನಲಿ ಹೇರೆಲ್ಲನೂ ವಾಶ್ ಮಾಡಿ ನೋಡಿ, ಸ್ವಲ್ಪನೂ ಅಂತೂ ಈರುಳ್ಳಿದು ಇದಿಲ್ಲ ಅನಿಸುತ್ತೆ. ಸೊ ರೆಡಿ ಆಗಿದ್ದೀನಿ, ಆಫೀಸ್ಗೆ ಹೋಗಬೇಕು, ತುಂಬ ಲೇಟ್ ಆಯಿತು. ಇಲ್ಲಿ ನೋಡು, ಕಾಣಿಸ್ತಾನೆ ಇಲ್ಲ ದೇವಸ್ಥಾನ. ಫುಲ್ಲು ಸೆಕೆ.